ನಿಮ್ಮ ಮನೆಯಲ್ಲಿ 3 ವರ್ಷ, 4 ವರ್ಷ, 5 ವರ್ಷದ ಮಕ್ಕಳಿದ್ದಾರೆ, ನರ್ಸರಿ ಮಕ್ಕಳು, ಅಂತವ್ರನ್ನ ನೀವೇನಾದ್ರೂ ಸೇರಿಸ್ಬೇಕು ಶಾಲೆಗೆ ಅಂತ ನೀವು ಕನಸು ಕಾಣ್ತಾ ಇದ್ರೆ ಈ ಕೂಡಲೇ ನೀವು ಈ ಶಾಲೆಯನ್ನ ಕಾಂಟ್ಯಾಕ್ಟ್ ಮಾಡಿ. ಶಿರಾನಗರದಲ್ಲಿ ನೂತನವಾಗಿ ಪ್ರಾರಂಭಗೊಂಡಿದೆ ಆರ್ಯಭಟ ಮಾಂಟೆಸರಿ ಪ್ರೀ ಸ್ಕೂಲ್.
Montessori advanced ಮೆಥಡ್ನ ಅಪ್ಲೈ ಮಾಡಿಕೊಂಡು ನಾವು ಇಲ್ಲಿ ಒಂದು ಸ್ಕೂಲ್ನ ಓಪನ್ ಮಾಡಿದ್ದೀವಿ. ಇದು ನಮ್ಮ ಸ್ಕೂಲ್ ಹೇಗಿದೆ ಅಂದರೆ, ಸ್ಕೂಲ್ ವಾತಾವರಣ ಹೇಗಿರುತ್ತೋ ಅದೇ ಥರನೇ ನಾವು ಇಲ್ಲಿ ಮಾಡಿದ್ದೀವಿ. ನಾವು ಇಲ್ಲಿ ಯಾವುದಕ್ಕೂ ಕಿಡ್ಸ್ ಸ್ಕೂಲ್ ಅಂತ ಯಾವುದಕ್ಕೂ ಕಾಂಪ್ರೂವ್ ಆಗಿಲ್ಲ, ಎಲ್ಲಾನು ಹೈಜೆನಿಕ್ ಆಗಿ ಮಾಡಿದ್ದೀವಿ. ನಮ್ಮ ಸ್ಕೂಲಲ್ಲಿ ನಾವು ರಿಲೇಶನ್ಶಿಪ್ಪಿಗೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತೀವಿ. ಅಂದ್ರೆ ಮಕ್ಕಳು ಪೇರೆಂಟ್ಸ್ ಜೊತೆ ಹೆಂಗಿರ್ಬೇಕು, ಮತ್ತೆ ಸಮಾಜದ ಜೊತೆ ಹೆಂಗಿರ್ಬೇಕು, ಮತ್ತೆ ಅಕ್ಕಪಕ್ಕದ ಜೊತೆ ಹೆಂಗಿರ್ಬೇಕು ಅನ್ನೋದ್ರ ಬಗ್ಗೆ ನಾವು ಇಲ್ಲಿ ಹೇಳ್ಕೊಡ್ತೀವಿ. ಎಲ್ಲಾನು ಮರ್ಜ್ ಮಾಡಿ ಇಲ್ಲಿ ಕಲಿಯೋದೇ ಒಂದು ಮಾಂಟೆಸರಿ ಮೆಥಡ್ ಅಂತ ಹೇಳ್ತಾರೆ.
ನಿಮ್ಮ ಮಗುವಿನ ಭವಿಷ್ಯವನ್ನ ಶೂನ್ಯದಿಂದ ಅನಂತ ಮಟ್ಟಕ್ಕೆ ರೂಪಿಸ್ತಕ್ಕಂಥದ್ದು, ಅಂದ್ರೆ ಜೀರೋ ಟು ಇನ್ಫಿನಿಟಿ ಅಂತ ನಾವೇನ್ ಕರಿತೀವಿ ಅಂದ್ರೆ, ಹುಟ್ಟಬೇಕಾದ್ರೆ ಒಬ್ಬ ವ್ಯಕ್ತಿ ಏನು ಅನ್ನ ತೆಗೆದುಕೊಂಡು ಬರೋದಿಲ್ಲ. ಅಂದ್ರೆ ಕೇವಲ 2 ವರ್ಷ ಚಿಕ್ಕ ಮಗು ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ಏನು ತಿಳುವಳಿಕೆ ಇರೋದಿಲ್ಲ. ಅಂತಹ ಮಗುವನ್ನ, ಝೀರೋ ಇದ್ದಂತಹ ಮಗುವನ್ನ ಇನ್ಫಿನಿಟಿ ಅಂದ್ರೆ ಒಂದು ಅನಂತ ರೂಪಕ್ಕೆ, ಇನ್ಫಿನಿಟಿ ಆದ್ರೆ ಸಾಧ್ಯವೇ ಆಗದ ಆ ಮಟ್ಟಕ್ಕೆ ನಿಮ್ಮ ಮಗು ಬೆಳಿಬೇಕು, ಉದ್ಧಾರ ಆಗ್ಬೇಕು, ಸಂಸ್ಕಾರವನ್ನ ಕಲಿಬೇಕು ಅಂತ ಅಂದ್ರೆ ಆರ್ಯಭಟ Montessori Pre School is best school ಅಂತ ನಾನು ಹೇಳ್ತೇನೆ.
ನಮಸ್ಕಾರ, ನನ್ನ ಹೆಸರು ವಾಣಿಶ್ರೀ ಅಂತ. ನಾನು ಋತಿಕ್ಷಾ ಮಾರೇಗೌಡ ಟ್ರಸ್ಟ್ ಆರ್ಯಭಟ ಮಾಂಟೆಸರಿ ಪ್ರೀ ಸ್ಕೂಲ್ನಿಂದ ಮಾತಾಡ್ತಾ ಇದ್ದೀನಿ. ನಾವು ಇಲ್ಲಿ ಶಿರಾದಲ್ಲಿ ನೂತನವಾಗಿ ಮಾಂಟೆಸರಿ ಅಡ್ವಾನ್ಸ್ಡ್ ಮೆಥಡ್ನ ಅಪ್ಲೈ ಮಾಡಿಕೊಂಡು ನಾವು ಇಲ್ಲಿ ಒಂದು ಸ್ಕೂಲ್ನ ಓಪನ್ ಮಾಡಿದ್ದೀವಿ. ಇದು ನಮ್ಮ ಸ್ಕೂಲ್ ಹೇಗಿದೆ ಅಂದರೆ, ಸ್ಕೂಲ್ ವಾತಾವರಣ ಹೇಗಿರುತ್ತೋ ಅದೇ ಥರನೇ ನಾವು ಇಲ್ಲಿ ಮಾಡಿದ್ದೀವಿ. ನಾವು ಇಲ್ಲಿ ಯಾವುದಕ್ಕೂ ಕಿಡ್ಸ್ ಸ್ಕೂಲ್ ಅಂತ ಯಾವುದಕ್ಕೂ ಕಾಂಪ್ರೂವ್ ಆಗಿಲ್ಲ, ಎಲ್ಲಾನು ಹೈಜೆನಿಕ್ ಆಗಿ ಮಾಡಿದ್ದೀವಿ. ಹಂಗಾಗಿ ಇದು ನಾವು ಶಿರಾದಲ್ಲಿ ಒಂದು ಬೆಸ್ಟ್ ಸ್ಕೂಲ್ ಅಂತ ಹೇಳ್ಬೋದು.
ಸರಿ, ಪ್ರೀ ಸ್ಕೂಲ್ ಅಂತ ಅಂದ್ರೆ ಮಕ್ಕಳಿಗೆ ಇವಾಗ್ಲಿಂದಾನೆ ನಾವು ಯಾವ ರೀತಿ ಸಂಸ್ಕಾರವನ್ನ ಕಲಿಬೇಕು, ಚಿಕ್ಕ ತಳ ಮಟ್ಟದಿಂದ. ಅಂದ್ರೆ ಒಂದು ಯಾವುದೇ ಒಂದು ಬಿಲ್ಡಿಂಗ್ ನ ನೀವು ಕಟ್ಟಬೇಕಾದ್ರೆ ಅದ್ರ ಬೇಸ್ಪಟ್ಟ ಬಹಳ ಚೆನ್ನಾಗಿರ್ಬೇಕು. ಆ ಬೇಸ್ಪಟ್ಟ ಚೆನ್ನಾಗಿತ್ತು ಅಂದ್ರೆ ಬಿಲ್ಡಿಂಗ್ ಬಹಳ ವರ್ಷಗಳ ಕಾಲ ಬಾಳ್ತದೆ, ಬಹಳ ವರ್ಷಗಳ ಕಾಲ ಅದು ಉಳಿತದೆ. ಹಾಗೆ ನಿಮ್ಮ ಮಕ್ಕಳ ಭವಿಷ್ಯ ಕೂಡ ಉಜ್ವಲವಾಗಬೇಕು ಅಂದ್ರೆ ನಿಮ್ಮ ಮಕ್ಕಳನ್ನ ಈ ಪ್ರೀ ಸ್ಕೂಲ್ಗೆ ಹಾಕಿ. ಯಾಕೆಂದ್ರೆ ಬಹಳ ಗುಣಮಟ್ಟವಾಗಿ ಇದನ್ನ ಕೊಠಡಿಗಳಿದ್ದಾವೆ. ಜೊತೆಗೆ ಶಿಕ್ಷಣವನ್ನು ಕೂಡ ಕೊಡ್ತಾರೆ. ಜೊತೆಗೆ ಮಕ್ಕಳು ಚಿಕ್ಕ ವಯಸ್ಸಿನಿಂದಲೇ ಯಾವ ರೀತಿ ಸಂಸ್ಕಾರವನ್ನ ಕಲಿಬೇಕು, ಮತ್ತೊಬ್ಬರನ್ನ ಯಾವ ರೀತಿ ಗೌರವಿಸಬೇಕು ಅಂತಕ್ಕಂಥದ್ನ ಕಲಿಸ್ಕೊಡದೆ ಪ್ರೀ ಸ್ಕೂಲ್. ಅದು ಆರ್ಯಭಟ ಮಾಂಟೆಸರಿ ಪ್ರೀ ಸ್ಕೂಲ್ ನಮ್ಮ ಶಿರಾನಗರದ ಜ್ಯೋತಿನಗರದಲ್ಲಿದೆ. ಯಾವ ರೀತಿ ಇದೆ ಅಂತ ನಾನು ನೋಡ್ತಾ ಇದ್ದೇನೆ. ನೋಡ್ತಾ ಇರ್ಬೋದು ನೀವು, ಇಲ್ಲಿ ಬೋರ್ಡ್ ವ್ಯವಸ್ಥೆ ಇದೆ. ನಾವ್ ಯಾವಾಗ ಕಾನ್ವೆಂಟ್ ಅಲ್ಲಿ ಹೆಂಗ್ ಹೈಟೆಕ್ ಕ್ವಾಲಿಟಿ ಇದೆಯಲ್ಲ, ಅದೇ ರೀತಿ ಬೋರ್ಡ್ ವ್ಯವಸ್ಥೆ ಇದೆ. ಇಂಟೀರಿಯರ್ ಕೂಡ ತುಂಬಾ ಚೆನ್ನಾಗಿದೆ. ಫ್ಯಾನ್ ವ್ಯವಸ್ಥೆ ಇದೆ ಮಕ್ಕಳಿಗೆ. ಜೊತೆಲಿ ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಗ್ರೂಪ್ ಸ್ಟಡಿ. ಮಕ್ಕಳು ಸುತ್ತೂರ ಕುತ್ಕೊಂಡು ಇಲ್ಲಿ ಒಂದು ಇದರಲ್ಲಿ ಗ್ರೂಪ್ ಸ್ಟಡಿ ಮಾತಾಡ್ಕೋಬಹುದು. ಒಬ್ರಿಗೊಬ್ರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದು ಸೂಕ್ತವಾದ ಪ್ರೀ ನರ್ಸರಿ ಸ್ಕೂಲ್ ಅಂದ್ರೆ ಅದು ಆರ್ಯಭಟ ಮಾಂಟೆಸರಿ ಸ್ಕೂಲ್. ಈಗಲೇ ನಿಮ್ಮ ಮಕ್ಕಳನ್ನ ಈ ಶಾಲೆಗೆ ನೀವು ಅಡ್ಮಿಷನ್ ಮಾಡಿಸಿ, ಒಳ್ಳೆ ಸೂಕ್ತವಾದದಂತ ನಾನು ಹೇಳ್ತೇನೆ.